ಅಡ್ಕಶ್ರೀ ಭಗವತಿ ಕ್ಷೇತ್ರ, ಮಂಗಲ್ಪಾಡಿ. ಅಡ್ಕಶ್ರೀ ಭಗವತಿ ಪರಿಸರದಲ್ಲಿ ನಡೆಸಿಕೊಂಡು ಬರುವ ಶ್ರೀ ವಿಷ್ಣುಮೂರ್ತಿ ದೈವದ ಒತ್ತೆಕೋಲ ಯಾ ಕೆಂಡ ಸೇವೆಯು ತಾರೀಕು ಮೇ 5ನೇ ಆದಿತ್ಯವಾರದಂದು ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಬಹಳ ವಿಜೃಂಭಣೆಯಿಂದ ಜರುಗಿತು. ಅಂದು ಪೂರ್ವಾಹ್ನ ಮೇಲೇರಿ ಕೊಡಿಸುವುದು, ಸಾಯಂಕಾಲ ಭಂಡಾರ ಆರೋಹಣ, ರಾತ್ರಿ ಮೇಲೇರಿಗೆ ಅಗ್ನಿಸ್ಪರ್ಶ ಹಾಗೂ ಊರ ಮಕ್ಕಳ ವತಿಯಿಂದ ಕುಣಿತ ಭಜನೆ, ದೈವದ ಕುಳಿಚಾಟಂ ನಡೆಯಿತು. ರಾತ್ರಿ 1 ಗಂಟೆಗೆ ಶಕ್ತಿ ಆರ್ಟ್ಸ್ and ಸ್ಪೋರ್ಟ್ಸ್ ಕ್ಲಬ್ ಇವರು ಸಾದರಪಡಿಸುವ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಶಾರದಾ ಆರ್ಟ್ಸ್ ಕಲಾವಿದರು ಮಂಜೇಶ್ವರ ಅಭಿನಯಿಸುವ ಕತೆ ಎಡ್ಡೆ ಉಂಡು ನಾಟಕವು ಪ್ರದರ್ಶನಗೊಂಡಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಶ್ರೀ ದೈವದ ಕೃಪೆಗೆ ಪಾತ್ರರಾದರು. ಮೇ 6ರಂದು ಪ್ರಾತಃ ಕಾಲ ಕೆಂಡ ಸೇವೆ, ಭಂಡಾರ ಅವರೋಹಣದ ಜೊತೆ ಕಾರ್ಯಕ್ರಮವು ಸಮಾಪ್ತಿಗೊಂಡಿತು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.